ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ವಚನಗಳು. ಇದನ್ನು ಬರೆದಿರುವವರು ಜೇಡರ ದಾಸಿಮಯ್ಯ. ಈ ಪದ್ಯದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಕೃತಿಕಾರರ ಪರಿಚಯ. ಜೇಡರ ದಾಸಿಮಯ್ಯ ಆದ್ಯ ವಚನಕಾರರು. ಇವರು ಕ್ರಿಸ್ತಶಕ ಸಾವಿರದ ನಲವತ್ತರಲ್ಲಿ ಯಾದಗಿರಿ ಸಮೀಪದ ಮುದೇನೂರು ಎಂಬಲ್ಲಿ ಜನಿಸಿದರು. ಇವರು ನೇಕಾರ ವೃತ್ತಿಯನ್ನು ಮಾಡುತ್ತಿದ್ದರು. ಇವರ ಹೆಂಡತಿ ಹೆಸರು ದುಗ್ಗಳೆ. ವಚನ ಸಾಹಿತ್ಯಕ್ಕೆ ಉತ್ತಮ ಆರಂಭವನ್ನು ದಾಸಿಮಯ್ಯನವರು ದೊರಕಿಸಿಕೊಟ್ಟರು. ಸರಳ ಶೈಲಿಯ ಆಡುಮಾತು, ಮೊನಚಾದ ವಿಡಂಬನೆ ಮತ್ತು ಮೇಲ್ಮಟ್ಟದ ಚಿಂತನೆ ದಾಸಿಮಯ್ಯನವರ ವಚನಗಳ ವೈಶಿಷ್ಟ್ಯ. ಇವರು ರಾಮನಾಥ ಎಂಬ ಅಂಕಿತದಲ್ಲಿ ಹಲವಾರು ವಚನಗಳನ್ನು ರಚಿಸಿ ವಚನ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಪ್ರಸ್ತುತ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ, ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಮಕ್ಕಳೇ, ಇಷ್ಟು ಜೇಡರ ದಾಸಿಮಯ್ಯನ ಪರಿಚಯವಾಗಿದೆ. ನೀವು ಪರೀಕ್ಷೆಯಲ್ಲಿ ಕೃತಿಕಾರರ ಪರಿಚಯವನ್ನು ಕೇಳಿದಾಗ ಜೇಡರ ದಾಸಿಮಯ್ಯ ಆದ್ಯ ವಚನಕಾರರು, ಇಲ್ಲಿಂದ ವಚನ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ, ಇಷ್ಟು ಮಾತ್ರ ಬರೀರಿ. ಪ್ರಸ್ತುತ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ, ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಇದೇನು ಬೇಡ, ಇದನ್ನು ನೀವು ಸಂದರ್ಭದೊಡನೆ ವಿವರಿಸಿ ಎಂಬ ಪ್ರಶ್ನೆಗಳಿಗೆ ಬರೀಬೇಕಾಗ್ತದೆ. ಅಭ್ಯಾಸ ಫಸ್ಟ್ ಮೇನ್ ಪದಗಳ ಅರ್ಥ ಅಂದರೆ ಮೀನಿಂಗ್ಸ್. ಅಗ್ನಿ ಬೆಂಕಿ, ಒಡಲು ಶರೀರ ದೇಹ ಕಾಯ, ಕಂಪು ಸುವಾಸನೆ, ಕರಿ ಆನೆ, ದರ್ಪ ಅಹಂಕಾರ, ಹಮ್ಮು ಬೆರಗು ಆಶ್ಚರ್ಯ, ಅರಗಳಿಗೆ ಸ್ವಲ್ಪ ಹೊತ್ತು, ಒಲ್ಲೆ ಬೇಡ, ಕಡಗೀಲು ಕಡಾಣಿ ಕಟಾಣಿ, ಗಡಣ ಸಮೂಹ ಗುಂಪು, ನಚ್ಚು ನಂಬು ಬೆರಸು ಒಂದುಗೂಡಿಸು, ಮಂದಾಗ್ನಿ ಹೆಚ್ಚು ಉರಿಯಿಲ್ಲದ ಬೆಂಕಿ, ಮೃಡ ಶಿವ ಸುಳ್ನುಡಿ ಒಳ್ಳೆಯ ಮಾತು ತಿರುಳುಳ್ಳ ನುಡಿ, ಮಾಬುದೆ ಬಿಡುವುದೇ, ಸಿರಿ ಐಶ್ವರ್ಯ ಸಂಪತ್ತು, ಹೊರಗೆಡೆ ಮಗುಚಿ ಬೀಳು. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೇನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದನೇ ಪ್ರಶ್ನೆ, ಕರಿಯನಿತ್ತಡೆ ಒಲ್ಲೆ ಡ್ಯಾಶ್ ಒಲ್ಲೆ. ಸಿರಿಯನಿತ್ತಡೆ. ಕರಿಯನಿತ್ತಡೆ ಒಲ್ಲೆ, ಸಿರಿಯನಿತ್ತಡೆ ಒಲ್ಲೆ. ಎರಡನೇ ಪ್ರಶ್ನೆ, ಮೃಡಭಕ್ತರ ಡ್ಯಾಶ್ ಕಡಗೀಲು ಕಾಣ ರಾಮನಾಥ. ಉತ್ತರ ನುಡಿ ಗಡಣ ಗಡಣವೇ. ಮೃಡಭಕ್ತರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಮೂರನೇ ಪ್ರಶ್ನೆ, ನೀ ಡ್ಯಾಶ್ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ. ಉತ್ತರವನ್ನು ತಿಳಿದುಕೊಳ್ಳೋಣ ಮಕ್ಕಳ. ಉತ್ತರ ಬೆರೆಸುವ. ನೀ ಬೆರೆಸುವ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ. ನಾಲ್ಕನೇ ಪ್ರಶ್ನೆ, ಬರು ಸಟಗನ ಭಕ್ತಿ ಡ್ಯಾಶ್ ನಚ್ಚಲು ಬೇಡ. ಉತ್ತರ ಹಿತವೆಂದು.
ಬರುಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ. ಆಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮವೇನು? ಉತ್ತರ, ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮ ರಾಮನಾಥ. ಎರಡನೇ ಪ್ರಶ್ನೆ, ಬಂಡಿಗೆ ಆಧಾರ ಯಾವುದು? ಉತ್ತರ, ಬಂಡಿಗೆ ಆಧಾರ ಕಡಗೀಲು ಅಂದರೆ ಕಡಾಣಿ. ಮೂರನೇ ಪ್ರಶ್ನೆ, ಒಡಲೆಂಬ ಬಂಡಿಗೆ ಯಾವುದು ಕಡಗೀಲು? ಉತ್ತರ, ಒಡಲೆಂಬ ಬಂಡಿಗೆ ನುಡಿಗಡಣವೇ ಕಡಗೀಲು ಅಂದರೆ ಶಿವಶರಣರ ಮಾತಿನ ಸಮೂಹವೇ ಕಡಗೀಲು ಅಂತ ಈ ಪ್ರಶ್ನೆಗೆ ಉತ್ತರ. ನಾಲ್ಕನೇ ಪ್ರಶ್ನೆ, ಯಾರ ಭಕ್ತಿಯನ್ನು ನಿಜವೆಂದು ನಂಬಬಾರದು? ಉತ್ತರ, ಬರುಸಟಗನ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಭಗವಂತನು ಮಾನವನ ಶರೀರದೊಳಗೆ ಆತ್ಮವನ್ನು ಯಾವ ರೀತಿ ಬೆರೆಸಿದ್ದಾನೆ? ಉತ್ತರ, ಗುಪ್ತವಾದ ಅಗ್ನಿಯನ್ನು, ಅಗ್ನಿ ಅಂದರೆ ಬೆಂಕಿ, ಬೆಂಕಿಯನ್ನು ಮರದೊಳಗೆ ಒತ್ತಿ ಉರಿಯದಂತೆ ಇರಿಸಿ ಹಾಲಿನಲ್ಲಿ ತುಪ್ಪವು ಕಾಣದಂತೆ ಇರಿಸಿದ ಹಾಗೆ ಭಗವಂತನು ಮಾನವನ ಶರೀರದೊಳಗೆ ಆತ್ಮವನ್ನು ಬೆರೆಸಿದ್ದಾನೆ. ಎರಡನೇ ಪ್ರಶ್ನೆ, ಕಡುದರ್ಪವೇರಿದ ಒಡಲು ಎಂದರೇನು? ಅದನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಅಹಂಕಾರದಿಂದ ಕೂಡಿದ ಈ ದೇಹ ಎಂಬುದನ್ನು ದಾಸಿಮಯ್ಯ ಕಡುದರ್ಪವೇರಿದ ಒಡಲು ಎಂಬುದಾಗಿ ಕರೆದಿದ್ದಾನೆ. ಇದನ್ನು ಕಡಗೀಲು ಇಲ್ಲದ ಬಂಡಿಗೆ ಹೋಲಿಸಲಾಗಿದೆ. ಆದರೆ ಅಹಂಕಾರದಿಂದ ಕೂಡಿದ ಶರೀರವು ಕಡಗೀಲು ಇಲ್ಲದ ಜೀವನವೆಂಬ ಬಂಡಿ ಹತ್ತಿದರೆ ಕಡಾಣಿಯಂತಿರುವ ಭಗವಂತ ಸುಮ್ಮನೆ ಬಿಡುವನೆ, ಮಗುಚಿ ಮುಗ್ಗರಿಸಿ ಬೀಳಿಸುತ್ತಾನೆ ಎಂಬುದು ಇದರ ಅರ್ಥವಾಗಿದೆ. ಮೂರನೇ ಪ್ರಶ್ನೆ, ಜೇಡರ ದಾಸಿಮಯ್ಯನು ಭಗವಂತನ ಯಾವ ಭೇದಕ್ಕೆ ಬೆರಗಾಗಿದ್ದಾನೆ? ಉತ್ತರ, ದಾಸಿಮಯ್ಯನು ದೈವದ ಅದ್ಭುತ ಶಕ್ತಿ ಕಂಡು ಬೆರಗಾಗಿದ್ದಾನೆ. ಅಂದರೆ ಮರದಲ್ಲಿ ಬೆಂಕಿ ಇದೆ, ಆದರೆ ಕಾಣಲೊಲ್ಲದು. ಹಾಲಿನ ನೊರೆಯೊಳಗೆ ತುಪ್ಪವಿರಿಸಿದ್ದಾನೆ, ಆದರೆ ಅದು ಕೂಡ ಕಾಣಲೊಲ್ಲದು. ಶರೀರದೊಳಗೆ ಆತ್ಮವನ್ನು ಇರಿಸಿದ್ದಾನೆ. ಈ ಅದ್ಭುತ ಶಕ್ತಿಯನ್ನು ಕಂಡು ಬೆರಗಾಗಿದ್ದಾನೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಜೇಡರ ದಾಸಿಮಯ್ಯನವರು ಮೊದಲ ಎರಡು ವಚನಗಳಲ್ಲಿ ಶರಣರ ಸುಳ್ನುಡಿಯ ಮಹತ್ವವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ, ಜೇಡರ ದಾಸಿಮಯ್ಯನವರು ಮೊದಲ ಎರಡು ವಚನಗಳಲ್ಲಿ ಶರಣರ ಸುಳ್ನುಡಿಯ ಮಹತ್ವವನ್ನು ಈ ರೀತಿ ವರ್ಣಿಸಿದ್ದಾರೆ. ತನಗೆ ಕರಿ ಅಂದರೆ ಆನೆಯನ್ನು ಕೊಟ್ಟರೂ ಬೇಡ, ಸಿರಿ ಸಂಪತ್ತನ್ನು ಕೊಟ್ಟರೂ ಬೇಡವೇ ಬೇಡ, ಹಿರಿಯರು ಸಂಪಾದಿಸಿರುವ ರಾಜ್ಯವೂ ಕೂಡ ಬೇಡ. ಆದರೆ ಒಮ್ಮೆ ಶಿವಶರಣರ ಸುಳ್ನುಡಿ ಅಂದರೆ ಸಾರವತ್ತಾದ ಹಿತನುಡಿಗಳನ್ನು ಕ್ಷಣಕಾಲ ನೀಡಿದರೂ ಸಾಕು. ಆ ಹಿತನುಡಿಗಳನ್ನು ಕೇಳುತ್ತಾ ಆ ನನ್ನ ಶಿವರಾಮನಾಥನನ್ನು ಕಾಣುತ್ತೇನೆ ಎಂಬುದಾಗಿ ನುಡಿದಿದ್ದಾರೆ. ಗಾಡಿಗೆ ಅಂದರೆ ಬಂಡಿ, ಗಾಡಿ ಅಂದರೆ ಇಲ್ಲಿ ಬಂಡಿ, ಗಾಡಿಗೆ ಚಕ್ರಗಳು ಬೀಳದಂತೆ ಕಡಗೀಲು ಅಂದರೆ ಕಡಾಣಿ ಅನ್ನು ಹಾಕಬೇಕು. ಕಡಗೀಲೆ ಬಂಡಿಯು ಬೀಳದಂತೆ ಆಧಾರವಾಗಿರುತ್ತದೆ. ಹಾಗೆಯೇ ಕಡುದರ್ಪವೇರಿದ ಅಂದರೆ ದುರಹಂಕಾರ, ಕಡುದರ್ಪ ಅಂದರೆ ದುರಹಂಕಾರ, ಕಡುದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಬುಡ ಅಂದರೆ ಇಲ್ಲಿ ಶಿವ, ಬುಡ ಭಕ್ತರ ಮಾತುಗಳ ಸಮೂಹವೇ ಕಡಗೀಲು ಎಂದು ದಾಸಿಮಯ್ಯನವರು ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಜೇಡರ ದಾಸಿಮಯ್ಯ ಡಾಂಬಿಕ ಭಕ್ತಿಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ಉತ್ತರ, ದಾಸಿಮಯ್ಯ ಭಗವಂತನ ಅದ್ಭುತ ಶಕ್ತಿ ಹಾಗೂ ಅವನ ಲೀಲೆಗಳನ್ನು ಕಂಡು ಬೆರಗಾಗಿರುವುದರ ಬಗ್ಗೆ ಈ ರೀತಿ ತಿಳಿಸಿಕೊಟ್ಟಿದ್ದಾರೆ. ಏ ಶಿವನೇ, ನಿನ್ನ ಲೀಲೆ ಅಪಾರ. ಮರದೊಳಗೆ ಬೆಂಕಿಯನ್ನು ಇರಿಸಿರುವೆ, ಆದರೆ ಆ ಬೆಂಕಿ ನೇರವಾಗಿ ಕಾಣದಂತೆ ಮಾಡಿರುವೆ.
ನೊರೆ ಹಾಲಿನಲ್ಲಿ ಘಮಘಮಿಸುವ ತುಪ್ಪವನ್ನಿರಿಸಿರುವೆ, ಆದರೆ ಅದು ಕೂಡ ಅಗೋಚರ. ಈ ಶರೀರದೊಳಗೆ ಆತ್ಮವನ್ನು ಇರಿಸಿರುವೆ, ಆದರೆ ಆತ್ಮವೂ ಕೂಡ ಕಾಣಲೊಲ್ಲದು. ಈ ರೀತಿ ಒಂದನ್ನೊಂದು ಒಟ್ಟುಗೂಡಿಸುವ ನಿನ್ನ ಚಾತುರ್ಯವನ್ನು ಕಂಡು ಬೆರಗಾಗಿದ್ದೇನೆ. ಮೂರನೇ ಪ್ರಶ್ನೆ, ಹನ್ನೆರಡನೇ ಶತಮಾನದ ಸಾಹಿತ್ಯದ ವೈಶಿಷ್ಟ್ಯತೆ ಏನು? ಉತ್ತರ, ಸುಳ್ಳುಗಾರ ಮೋಸಗಾರನ ತೋರಿಕೆಯ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಮಠದ ಭಕ್ತಿ, ದಯೆ, ಧಾರ್ಮಿಕತೆ, ಅಹಿಂಸೆ, ಶಾಂತಿಯ ವಾತಾವರಣದಲ್ಲಿಯೇ ಬೆಳೆದ ಬೆಕ್ಕು ಇಲಿಯನ್ನು ಕಂಡ ಕೂಡಲೇ ಹಾರಿ ನೆಗೆದು ಅದನ್ನು ಹಿಡಿಯಲು ಪ್ರಯತ್ನಿಸಿದಂತೆ ಡಾಂಬಿಕನ ಭಕ್ತಿಯೂ ಸಹ ಕೆಲವು ಸಮಯದಲ್ಲಿ ತನ್ನ ನಿಜ ರೂಪವನ್ನು ಪ್ರಕಟಿಸದೇ ಇರದು. ಆದ್ದರಿಂದ ಇಂಥವರ ಕುರಿತು ಎಚ್ಚರದಿಂದ ಇರಬೇಕೆಂದು ವಚನಕಾರರು ಹೇಳಿದ್ದಾರೆ. ಓಮೇನು ಸಂದರ್ಭದೊಂದಿಗೆ ಈ ವಾಕ್ಯಗಳ ಅರ್ಥವನ್ನು ಸ್ಪಷ್ಟೀಕರಿಸಿರಿ. ಒಂದನೆಯ ಸಂದರ್ಭ, ಮೃಡಭಕ್ತರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಉತ್ತರ, ಈ ಮೇಲಿನ ಸಾಲನ್ನು ಜೇಡರ ದಾಸಿಮಯ್ಯನವರು ರಚಿಸಿರುವ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಸಂದರ್ಭ, ಅಹಂಕಾರದಿಂದ ಕೂಡಿದ ಈ ಶರೀರವೆಂಬ ಬಂಡಿಗೆ ಕಡಗೀಲು ಬಹಳ ಮುಖ್ಯ ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಹೇಳಲಾಗಿದೆ. ಅಹಂಕಾರ ದರ್ಪವನ್ನು ಬಿಡಬೇಕು, ಅಲ್ಲದೆ ಶಿವಶರಣರ ಹಿತನುಡಿಗಳನ್ನು ಕೇಳಿ ಪಾಲಿಸಬೇಕು ಎಂಬುದಾಗಿ ಜೇಡರ ದಾಸಿಮಯ್ಯನವರು ಕರೆ ಕೊಟ್ಟಿದ್ದಾರೆ. ಎರಡನೇ ಸಂದರ್ಭ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯಿತು. ಉತ್ತರ, ಈ ಮೇಲಿನ ಸಾಲನ್ನು ಜೇಡರ ದಾಸಿಮಯ್ಯನವರು ರಚಿಸಿರುವ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಸಂದರ್ಭ, ಕಾವಿ ತೊಟ್ಟವರೆಲ್ಲ ಸನ್ಯಾಸಿಗಳಲ್ಲ ಎಂಬ ಗಾದೆಯಂತೆ ಮಠದಲ್ಲಿರುವವರೆಲ್ಲ ಶಿವಶರಣರಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಮಠದಲ್ಲಿರಬಹುದಾದ ಬೆಕ್ಕಿನ ಒಂದು ಉದಾಹರಣೆಯೊಂದಿಗೆ ವಿವರಿಸಿದ್ದಾರೆ. ಮೂರನೇ ಸಂದರ್ಭ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಉತ್ತರ, ಈ ಮೇಲಿನ ಸಾಲನ್ನು ಜೇಡರ ದಾಸಿಮಯ್ಯನವರು ರಚಿಸಿರುವ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಸಂದರ್ಭ, ದಾಸಿಮಯ್ಯ ದೈವದ ಅದ್ಭುತ ಶಕ್ತಿ ಹಾಗೂ ಲೀಲೆಯನ್ನು ವರ್ಣಿಸುತ್ತಾ ಈ ಸಾಲುಗಳನ್ನು ಬರೆದಿದ್ದಾರೆ. ಮರದಲ್ಲಿ ಬೆಂಕಿ ಇಟ್ಟಂತೆ, ನೊರೆಹಾಲಿನಲ್ಲಿ ತುಪ್ಪವನ್ನು ಇರಿಸಿದಂತೆ ಭಗವಂತನು ಶರೀರದೊಳಗೆ ಆತ್ಮವನ್ನು ಬಚ್ಚಿಟ್ಟಿದ್ದಾರೆ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ಕರಿ, ಕರ, ಆನೆ, ಗಜ. ಇಲ್ಲಿ ಕರಿ ಅಂದರೂ ಆನೆ, ಆನೆ ಗಜ, ಆದರೆ ಕರ ಅಂದರೆ ಕೈ. ನೀವು ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆದಾಗ ಕರ ಆಗ್ತದೆ, ಕರ. ಎರಡನೇ ಪ್ರಶ್ನೆ, ದರ್ಪ, ಸೊಕ್ಕು, ಹಮ್ಮು, ವಿನಯ. ಇಲ್ಲಿ ದರ್ಪ ಅಂದರೂ ಸಹ ಅಹಂಕಾರ, ಸೊಕ್ಕು ಅಂದರೂ ಅಹಂಕಾರ, ಹಮ್ಮು ಅಂದರೂ ಸಹ ಅಹಂಕಾರವಾಗ್ತದೆ. ಈ ಪದವನ್ನು ತೆಗಿಬೇಕಾಗ್ತದೆ. ಯಾವುದಪ್ಪ ಅಂದರೆ ವಿನಯ. ಉತ್ತರ ವಿನಯ.
ಆಮೇನು ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಒಂದನೆಯದು ಇರಿದು ಕಿರಿದು, ಎರಡನೆಯದು ಆಧಾರ ನಿರಾಧಾರ, ಮೂರನೆಯದು ಶಕ್ತ ಅಶಕ್ತ, ನಾಲ್ಕನೆಯದು ಭಕ್ತ ನಾಸ್ತಿಕ. ಈ ಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ನಾನು ಉದಾಹರಣೆ ವಾಕ್ಯವನ್ನು ಮಾತ್ರವನ್ನು ಹೇಳಿರ್ತೇನೆ, ನಿಮಗೆ ಇಷ್ಟವಾದ ವಾಕ್ಯವನ್ನು ನೀವೇ ಮಾಡಿಕೊಳ್ಳಿ. ಒಲ್ಲೆ, ಯಾವಾಗಲೂ ಪ್ರೀತಿಯಿಂದ ನೀಡಿದ್ದನ್ನು ನಾವು ಒಲ್ಲೆ ಎಂದು ನಿರಾಕರಿಸಬಾರದು. ಎರಡನೇ ಪದ ಆಧಾರ, ನಮ್ಮ ಭವಿಷ್ಯಕ್ಕೆ ವಿದ್ಯೆಯೇ ಆಧಾರ. ಮೂರನೆಯದು ಇರಿಸು, ಅಮೂಲ್ಯವಾದ ವಸ್ತುಗಳನ್ನು ಜೋಪಾನವಾಗಿ ತೆಗೆದು ಇರಿಸುವುದು ನಮ್ಮ ಜವಾಬ್ದಾರಿ. ನಾಲ್ಕನೆಯದು ಬೆರಗಾಗು, ಲೋಕದ ಸೌಂದರ್ಯವನ್ನು ಕಂಡು ಬೆರಗಾದೆನು. ಐದನೆಯದು ಸುಳ್ನುಡಿ, ಅಂದರೆ ಸಾರವತ್ತಾದ ಮಾತು ಅಂತ ಈ ಪದದ ಅರ್ಥ. ವಚನಕಾರರ ಸುಳ್ನುಡಿಗಳು ಇಂದಿಗೂ ದಾರಿದೀಪಗಳಾಗಿವೆ. ಈ ಮೇನು ಕೆಳಗಿನ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಇಲ್ಲಿ ನಾನು ಪದವನ್ನು ಬಿಡಿಸಿ ಸಂಧಿ ಹೆಸರನ್ನು ಸಹ ಹೇಳಿರ್ತೇನೆ, ಗಮನಿಸಿ ವಿದ್ಯಾರ್ಥಿ ಮಿತ್ರರೇ. ಒಂದನೇ ಪದ ಇರಿದಪ್ಪ. ಈ ಪದವನ್ನು ಬಿಡಿಸಿ ಬರೆದಾಗ ಇರಿದು ಪ್ಲಸ್ ಅಪ್ಪ, ಇರಿದಪ್ಪ ಲೋಪಸಂಧಿ ಆಗ್ತದೆ. ಎರಡನೇ ಪದ ಸಿರಿಯನ್ನಿತ್ತಡೆ. ಈ ಪದವನ್ನು ಬಿಡಿಸಿ ಬರೆದಾಗ ಸಿರಿಯನು ಪ್ಲಸ್ ಇತ್ತಡೆ ಈಕ್ವಲ್ಸ್ ಸಿರಿಯನಿತ್ತಡೆ ಲೋಪಸಂಧಿ. ಮೂರನೆಯದು ಕಡೆಗೀಲು. ಈ ಪದವನ್ನು ಬಿಡಿಸಿ ಬರೆದಾಗ ಕಡೆ ಪ್ಲಸ್ ಕೀಲು ಈಕ್ವಲ್ಸ್ ಕಡೆಗೀಲು ಆದೇಶ ಸಂಧಿ ಆಗ್ತದೆ. ನಾಲ್ಕನೇ ಪದ ಮಂದಾಗ್ನಿ. ಈ ಪದವನ್ನು ಬಿಡಿಸಿ ಬರೆದಾಗ ಮಂದ ಪ್ಲಸ್ ಅಗ್ನಿ ಈಕ್ವಲ್ಸ್ ಮಂದಾಗ್ನಿ ಸವರ್ಣ ದೀರ್ಘ ಸಂಧಿ. ನಿಮಗೆ ಅನುಕೂಲವಾಗಲಿ ಅಂತ ನಾನು ಸಂಧಿ ಹೆಸರನ್ನು ಸಹ ಇಲ್ಲಿ ನಿಮಗೆ ವಿವರಿಸಿದ್ದೇನೆ. ಇದ್ದೇನೆ. ಒಮ್ಮೆಯನ್ನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಒಂದು ಸಿರಿ ಶ್ರೀ, ಎರಡು ಭಕ್ತ ಭಕುತ, ಮೂರು ಅಗ್ನಿ ಅಗಿನಿ. ನಾಲ್ಕನೇ ಮೇನು ಚಟುವಟಿಕೆಗಳಲ್ಲಿ ಮೊದಲನೆಯದನ್ನು ಮಾತ್ರ ನಾನು ವಿವರಿಸ್ತೇನೆ. ಒಂದು ಮತ್ತು ನಾಲ್ಕನೇ ವಚನಗಳನ್ನು ಕಂಠಪಾಠ ಮಾಡಿರಿ. ಅಂದರೆ ವಚನಗಳಲ್ಲಿರುವಂಥ ಒಂದು ಮತ್ತು ನಾಲ್ಕನೆಯ ಪದ್ಯ ಭಾಗಗಳನ್ನು ಅಂದರೆ ಸ್ಟ್ಯಾಂಜವನ್ನು ನೀವು ಕಂಠಪಾಠ ಮಾಡಬೇಕಾಗ್ತದೆ. ಮೊದಲನೇ ವಚನ ಕರಿಯನ್ನಿತ್ತಡೆ ವಲ್ಲೆ, ಸಿರಿಯನ್ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದು ಅರಗಳಿಗೆಯನ್ನಿತ್ತಡೆ ನಿನ್ನ ನಿತ್ಯ ಕಾಣ ರಾಮನಾಥ. ನಾಲ್ಕನೇ ವಚನ ಫೋರ್ ಸ್ಟ್ಯಾಂಜ ಬರು ಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತು ಕಾಣ ರಾಮನಾಥ. ವಚನಗಳು ಇದನ್ನು ಬರೆದಿರುವವರು ಜೇಡರ ದಾಸಿಮಯ್ಯ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.